ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ವಿಡಿಯೋ ಮಾಡ್ತಾ ಇದ್ದೇನೆ. ಏನಂತ ಹೇಳಿದರೆ, ನನ್ನ ಒಂದೂವರೆ ವರ್ಷದ ಮಲ್ಲಿಗೆ ಗಿಡದ ಬಗ್ಗೆ ನಾನು ಇವತ್ತೊಂದು ವಿಡಿಯೋ ಮಾಡ್ತಾ ಇದ್ದೇನೆ. ನಾನು ಫಸ್ಟ್ ಟೈಮ್ ಇದು ನೆಟ್ಟಂತಹ ಮಲ್ಲಿಗೆ ಗಿಡ. ಈ ಮಲ್ಲಿಗೆ ಗಿಡವನ್ನು, ಮಲ್ಲಿಗೆ ಗಿಡದಲ್ಲಿ ಸುಮಾರು ಗಿಡಗಳನ್ನು ನಾನು ಕಳ್ಕೊಂಡೆ. ತುಂಬ ಮನಸ್ಸಿಗೆ ನೋವಾಗ್ತಾ ಉಂಟು. ಆದರೂ ಏನು ಮಾಡೋದು, ಬೇಜಾರಾಗ್ತದೆ, ಆದರೂ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಒಮ್ಮೆ ನೋಡಿ. ಮತ್ತೆ ಏನಾಯಿತು ಎಂಬುದು ನಾನು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ, ತೋರಿಸ್ತೇನೆ. ಫಸ್ಟಾಗಿ ನನ್ನ ಗಿಡ ಯಾವ ರೀತಿ ಇದೆ ನೋಡಿ. ಪ್ರತಿಯೊಂದು ಏನು ಗೆಲ್ಲುಗಳಲ್ಲಾಗಿರ್ಬೋದು, ಚಿಗುರುಗಳಲ್ಲಾಗ್ಬೋದು, ಮೊಗ್ಗೆಲ್ಲ ಕಾಣ್ತಾ ಉಂಟು. ನಾನು ನಿಮಗೆ ಬಿಸಿಲಿಗೆ ವೀಡಿಯೋ ಮಾಡ್ತಾ ಮಾಡಿದ್ದೇನೆ, ನಿಮ್ಗೆ ಅಷ್ಟು ಸರಿಯಾಗಿ ಕಾಣ್ತಾ ಇಲ್ವ ನನಗೆ ಗೊತ್ತಾಗ್ತಾ ಇಲ್ಲ. ನೋಡಿ, ಪ್ರತಿಯೊಂದು ಗೆಲ್ಲುಗಳಲ್ಲೂ ಅಷ್ಟು ಚೆನ್ನಾಗಿ ಮೊಗ್ಗಿಟ್ಟಿದೆ ಆಯಿತಾ. ಪ್ರತಿಯೊಂದು ಅಂದರೆ ಈಗ ಹೂವಾಗುವಂಥ ಸೀಸನ್. ನಾನು ಅಷ್ಟು ಗೊಬ್ಬರ ಸ್ಪ್ರೇ ಮಾಡಿ ಅಷ್ಟು ಚೆನ್ನಾಗಿ ಗಿಡಗಳನ್ನು ಆರೈಕೆ ಮಾಡ್ತಾ ಇದ್ದೇನೆ. ಅರೌಂಡ್ ನನಗೆ ಈಗ ಎರಡು ಅಟ್ಟಿ ತನಕ ಮಲ್ಲಿಗೆ ಆಗ್ತಾ ಉಂಟು. ಆ ಎರಡು ಅಟ್ಟಿಗಿಂತ ಜಾಸ್ತಿ ಆಗ್ತಾ ಉಂಟು. ನಾನಾದರೆ ಈಗ ಎರಡು ಅಟ್ಟಿ ಮಾತ್ರ ಕಟ್ಟಿ ಕೊಡ್ತಾ ಇದ್ದೇನೆ. ಅದಕ್ಕಿಂತ ಜಾಸ್ತಿ ನನಗೆ ಒಬ್ಬಳಿಗೆ ಕಟ್ಟಲಿಕ್ಕೆ, ಕೊಯ್ದು ಕಟ್ಟಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಅಂದರೆ ನನಗೆ ಹನ್ನೆರಡು ಗಂಟೆ ಒಳಗೆ ನನಗೆ ಮಲ್ಲಿಗೆ ಕೊಡಬೇಕು. ಅದಕ್ಕೋಸ್ಕರ ನಾನು ಅಷ್ಟೇ ಕಟ್ಟಿ ನಾನು ಏನು ಮಾರುಕಟ್ಟೆಗೆ ಕೊಡ್ತೇನೆ. ಆದರೂ ನನ್ನ ಗಿಡವನ್ನು ಸುಮಾರು ಒಂದು ನನ್ನ ಆ ಎಂಟು ಗಿಡಗಳು ಹಾನಿಯಾಯಿತು. ಏನಂತ ಹೇಳಿ ಸ್ನೇಹಿತರೆ, ಅದಕ್ಕೆ ಕಾರಣ ಏನಂತ ಹೇಳಿ ನನಗೆ ಈ ಇದುವರೆಗೂ ಗೊತ್ತಾಗಲಿಲ್ಲ. ಅಷ್ಟು ಅಂದರೆ ಏನಾಯಿತು ಆ ಗಿಡಗಳಿಗೆ ನೋಡಿ. ಒಂದು ಇದ್ದ ಹಾಗೆಯೇ ರಾತ್ರಿವರೆಗೆ ಚೆನ್ನಾಗಿ, ಅಂದರೆ ಸುಮಾರು ಒಂದು ಆರು ಗಂಟೆಗೆ ನಾನು ನನ್ನ ಮಲ್ಲಿಗೆ ಗಿಡಗಳಿಗೆ ನೀರು ಬಿಟ್ಟಿದ್ದೆ. ಇದಾದಂಥ ಇದು ಆದಂತಹ ಸಮಯ ಏಪ್ರಿಲ್ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕಿನ ಅಷ್ಟೇ, ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೇಳು ಅಥವಾ ಇಪ್ಪತ್ತೆಂಟನೇ ತಾರೀಕು. ಮನಸ್ಸಿಗೆ ನೋವಾಗ್ತದೆ. ನನಗೆ ಇದರ ಬಗ್ಗೆ ಮಾತಾಡಲಿಕ್ಕೆ ಮಾತೇ ಬರ್ತಾ ಇಲ್ಲ, ಅಷ್ಟು ಬೇಜಾರಾಗ್ತಾ ಉಂಟು ಸ್ನೇಹಿತರೆ. ನನಗೆ ಎಷ್ಟು ಅತ್ತಿದ್ದೇನೆ ಗೊತ್ತಾ? ಯಾಕಂತ ಹೇಳಿದರೆ ಇಷ್ಟು ಚೆನ್ನಾಗಿ ನನ್ನ ಗಿಡಗಳನ್ನು ಬರಬೇಕಾದ್ರೆ ನಾನು ಎಷ್ಟು ಕಷ್ಟಪಟ್ಟಿದ್ದೇನೆ. ಅದಕ್ಕೆ ಬೇಕಾದಂತಹ ಗೊಬ್ಬರಗಳಾಗಿರ್ಬೋದು, ಅದರ ಆರೈಕೆ ಆಗಿರ್ಬೋದು, ಸಣ್ಣ ಮಕ್ಕಳನ್ನು ನೋಡಿದಾಗೆ ನೋಡಿಕೊಂಡಿದ್ದೇನೆ. ಎಲ್ಲಿ ಅದು ನೋಡಿದವರಿಗೆ ಅದರ ಕಷ್ಟ ಏನು ಅಂತ ಗೊತ್ತೇ ಇರ್ತದೆ ಸ್ನೇಹಿತರೆ. ಅದರ ಬಗ್ಗೆ ನಾನು ಜಾಸ್ತಿಯಾಗಿ ಏನು ಹೇಳಬೇಕಂತ ಏನಿಲ್ಲ. ಅಥವಾ ನನ್ನ ಗಿಡಗಳಿಗೆ ಈ ರೀತಿ ಯಾಕೆ ಆಯಿತು ಅನ್ನೋದೇ ನಂಗೆ ಗೊತ್ತಾಗಲಿಲ್ಲ. ಯಾಕಂತ ಹೇಳಿದ್ರೆ ನನ್ನ ಗಿಡಗಳಿಗೆ ನಾನು ಏನೋ ಸಂಜೆ ನಾನು ನೀರು ಹಾಕಿದ್ದೆ ಒಂದು ಸುಮಾರು. ಈಗ ತುಂಬ ಬಿಸಿಲಿರುವ ಕಾರಣ ನಾನು ಸಂಜೆ ಹೊತ್ತಿಗೆ ನೀರು ಹಾಕೋದು. ನೀರು ಹಾಕುವಾಗ ಗಿಡ ಸರಿಯಾಗೇ ಇತ್ತು. ಒಂದು ಅಲ್ಲಲ್ಲೇ ಒಂದೆರಡು ಮೂರು ಗಿಡ ಸ್ವಲ್ಪ ಬಾಡಿದಾಗಿತ್ತು. ನಾನೇನೋ ನೀರು ಕಡಿಮೆ ಆಗಿಯೋ ಅಂತ ಅನಿಸಿ ಸರಿಯಾಗಿ ನೀರು ಬಿಟ್ಟೆ. ನೀರು ಬಿಟ್ಟು ಮಾರನೇ ದಿನ ಬೆಳಗ್ಗೆ ನಾನು ಆರು ಗಂಟೆಗೆ ಹೋಗಿ ಮಲ್ಲಿಗೆ ಗಿಡ ನೋಡುವಾಗ ಫುಲ್ಲು ಸುಮಾರು ಎಂಟು ಗಿಡ ಬಾಡಿ ಹೋಗಿದೆ. ಒಂದೂವರೆ ವರ್ಷದ ಗಿಡ ಎಂಟು ಗಿಡ ಬಾಡಿ ಹೋಗಿದೆ ಫುಲ್ಲು.
ನನಗೆ ಭಯ ಆಯಿತು. ಕಲರೆಲ್ಲ, ಎಲೆಯ ಕಲರೆಲ್ಲ ಶೇಡ್ ಚೇಂಜ್ ಆಗಿದ್ದು. ಅಂದರೆ ನೀರಿಲ್ಲದೆ ಒಂದು ಏನು ಗಿಡ ಬಾ ಬತ್ತಿ ಹೋಗುವುದೇ ಬೇರೆ, ಒಂದು ರೋಗ ಬಂದು ಸಡನ್ನಾಗಿ ಗಿಡ ಏನಾಯಿತು ಅಂತ ನಂಗೆ ಗೊತ್ತಿಲ್ಲ. ನನ್ನ ಪ್ರಕಾರ ಈ ಗಿಡಗಳಿಗೆ ಕಣ್ಣು ದೃಷ್ಟಿ ಆಯಿತು ಅಥವಾ ನಾನು ಏನಂತ ಹೇಳಲಿ ಸ್ನೇಹಿತರೆ, ಬಿ ಯಾಕಂತ ಹೇಳಿದರೆ ನನ್ನ ಗಿಡಗಳಿಗೆ ನಾನು ಏನೂ ಹಾಕಲಿಲ್ಲ. ಯಾವುದಾದ್ರೂ ಒಂದು ಗೊಬ್ಬರ ಹಾಕಿದರೆ ಗೊಬ್ಬರದ ಮಿಸ್ಟೇಕಿಂದ ಹೇಳ್ಬೋದು, ಬಟ್ ನಾನು ಯಾವ ಗೊಬ್ಬರನೂ ಹಾಕಲಿಲ್ಲ, ಏನೂ ಹಾಕಲಿಲ್ಲ. ನೀರು ಹಾಕುವವರೆಗೆ ಚೆನ್ನಾಗಿದ್ದಂತಹ ಗಿಡ ಮತ್ತೆ ರಾತ್ರಿ ರಾತ್ರಿ ಕಳೆದು ಬೆಳಗ್ಗೆ ನೋಡುವಾಗ ನನ್ನ ಗಿಡ ಫುಲ್ ಬಾಡಿ ಎಲೆಯ ಕಲರ್ ಚೇಂಜ್ ಆಗಿತ್ತು. ಅಂದರೆ ನೋಡಿ, ಈಗ ಬಿಳಿ ಬಿಳಿ ಕಾಣ್ತಾ ಉಂಟು ನೋಡಿ, ಇದೇ ರೀತಿ ಅಂದರೆ ಹಸಿರಿದ್ದದ್ದು ಫುಲ್ ವೈಟಿಗೆ ಟರ್ನ್ ಆಗಿದೆ. ಅದು ಬಿಸಿಲಿಗೆ ವೈಟಿಗೆ ಟರ್ನ್ ಆದರೆ ಬಿಸಿಲು ಜಾಸ್ತಿಯಾಗಿ ಅಂತ ಹೇಳ್ಬೋದು. ಇದು ರಾತ್ರಿ ಹೊತ್ತಲ್ಲಿ ಏನೂ ಇರುವುದಿಲ್ಲ. ನನಗೆ ನೋಡುವಾಗ ಭಯ ಆಯಿತು, ಅಯ್ಯೋ ನನ್ನ ಗಿಡಕ್ಕೆ ಏನೋ ಆಯಿತು ಅಂತ ಹೇಳಿ ನಾನು ಇಮಿಡಿಯೇಟ್ ಹೂ ಕೊಯ್ಯುವ ಬದಲು ಒಮ್ಮೆ ಎಲ್ಲ ಗಿಡಗಳಿಗೆ ನೀರೆಲ್ಲ ಚಿಮುಕಿಸಿ ಇಮಿಡಿಯೇಟಾಗಿ ಎಂಟು ಗಿಡವನ್ನು ರೀಪಾಟ್ ಮಾಡಿದೆ. ಎಂಟು ನಾ ಎಂಟು ಗಿಡವನ್ನು ಬೆಳಗ್ಗೆ ನಿಮಗೆ ಬೆಳಗ್ಗಿನ ಜಾವ ರೀಪಾಟ್ ಮಾಡೋದು ಅಂತೇಳಿ ಅಷ್ಟು ಈಸಿಯಾದ ಮಾತಲ್ಲ. ಮಣ್ಣು ಕೆಳಗಿತ್ತು, ಗೊಬ್ಬರ ಕೆಳಗಿತ್ತು, ನನಗೆ ಅದಕ್ಕೆ ಬೇಕಾದಷ್ಟು ಗೊಬ್ಬರ ಇರಲಿಲ್ಲ. ಆದರೂ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಈಗ ಹಾಕಿ ಮತ್ತೆ ಅದಕ್ಕೆ ಹಾಕು ಅಂತ ಹೇಳಿ ಕೆಳಗಿಂದ ಸ್ಲ್ಯಾಪಿನ ಮೇಲೆ ಮಣ್ಣು ಒಬ್ಬಳೇ ಕೊಂಡೋಗಿ ನಾನು ಎಂಟು ಗಿಡಗಳನ್ನು ಇಮಿಡಿಯೇಟಾಗಿ ನಾನು ರೀಪಾಟ್ ಮಾಡಿದೆ. ರೀಪಾಟ್ ಮಾಡಿ ಮೇಲಿಂದ ಕೆಳಗೆ ತಂದೆ. ಏನು ಟ್ಯಾರಿಸ್ ಮೇಲೆ ನನ್ನ ಮಲ್ಲಿಗೆ ಗಿಡಗಳನ್ನು ಇಟ್ಟಿದ್ದೇನೆ. ಅಲ್ಲಿಂದ ನಾನು ಗ್ರೌಂಡ್ ಇನ್ನೇನು ನೆಲಕ್ಕೆ ನನ್ನ ಅಂಗಳಕ್ಕೆ ತಂದು ನೆರಳಲ್ಲಿಟ್ಟೆ. ಇದು ನೋಡಿ ನನ್ನ ಅಂಗಳದಲ್ಲಿಟ್ಟಂತಹ ಒಂದು ವೀಡಿಯೋ. ತುಂಬ ನೆರಳಲ್ಲಿಟ್ಟೆ, ಅಲ್ಲಿಗೆ ಬಿಸಿಲೆಲ್ಲ ಬೀಳುವುದಿಲ್ಲ, ಏನೂ ಆಗಲಿಕ್ಕಿಲ್ಲ ಅಂತ ಭಾವಿಸಿದೆ. ಅಷ್ಟು ರೀಪಾಟ್ ಮಾಡಿ ಬೇರೆ ಹೊಸ ಮಣ್ಣನ್ನು ಹಾಕಿ ಗೊಬ್ಬರಗಳನ್ನು ಹಾಕಿ ನೆರಳಲ್ಲಿ ಇಟ್ಟು ನಾನು ಬೇಕಾದಷ್ಟು ದಿನಕ್ಕೆ ಮೂರು ಬಾರಿ ನೀರು ಹಾಕಿ ಇಟ್ಟೆ. ಆ ದಿನ ಬೆಳಗ್ಗೆ ನೀರು, ನನಗೆ ಆ ದಿವಸ ಫಂಕ್ಷನ್ಗೆ ಹೋಗಲಿಕ್ಕಿತ್ತು. ಫಂಕ್ಷನಿಂದ ಆ ದಿವಸ ಫಂಕ್ಷನ್ಗೆ ಕೂಡ ನಾನು ಬೇಗ ಹೋಗಿ ಬಂದೆ. ನನಗೆ ಹೋಗಲೇಬೇಕಿತ್ತು, ನನ್ನ ಏನು ಫ್ಯಾಮಿಲಿ ಫಂಕ್ಷನ್ ಇತ್ತು. ಹಾಗಾಗಿ ನನಗೆ ಫ್ಯಾಮಿಲಿ ಫಂಕ್ಷನ್ ಅಂದಮೇಲೆ ಹೋಗಲೇಬೇಕು, ಮನಸ್ಸಿಲ್ಲ ಆದರೂ ಹೋಗಬೇಕು. ಹೋಗಿ ಬರುವಾಗ ತುಂಬ ಅದಕ್ಕಿಂತ ಜಾಸ್ತಿ ಬಾಡಿ ಹೋಗಿತ್ತು. ಸರಿಯಾಗಿ ನೀರು ಹಾಕಿದೆ, ನೀರು ಹಾಕಿದರು. ಮತ್ತು ದಿನೇ ದಿನ ನಾನು ಯಾ ಎಷ್ಟೇ ಆರೈಕೆ ಮಾಡಿದರೂ ನನ್ನ ಗಿಡವನ್ನು ನಾನು ಕಳ್ಕೊಂಡೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮನಸ್ಸಿಗೆ ತುಂಬ ನೋವಾಯಿತು. ನನ್ನ ನಿಮ್ಮ ನಿಮ್ಮ ಮಲ್ಲಿಗೆ ಗಿಡ ಯಾರ ಮನೆಯಲ್ಲಾದರೂ ಈ ರೀತಿ ಆಗಿದೆಯೇ ಸ್ನೇಹಿತರೆ? ನಿಮಗೆ ಯಾರಿಗಾದರೂ ಈ ರೀತಿ ಆಗಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂತೇಳಿದರೆ ನಾವೊಂದು ಗೊಬ್ಬರ ಹಾಕಿ ಅಥವಾ ಸ್ಪ್ರೇ ಹಾಕಿ ಈ ರೀತಿ ಆದರೆ ಏನೋ ಆಯಿತು ಅಂತ ಹೇಳ್ಬೋದು, ಅದು ಹೆಚ್ಚು ಕಡಿಮೆ ಆಗಿ ಆಗಿ ಗಿಡ ಸಾಯಿತು ಅಂತೇಳಿ ನಮ್ಮ ಮನಸ್ಸುಗಳನ್ನು ಗಟ್ಟಿ ಮಾಡ್ಬೋದು. ಆದರೆ ಇದು ಹಾಗೆಲ್ಲ, ನಾನು ಏನೂ ಹಾಕಲಿಲ್ಲ, ಹಾಕದೇನೆ ಗಿಡ ಈ ರೀತಿ ಸಡನ್ನಾಗಿ, ಅದು ಒಂದು ಸಣ್ಣ ಗಿಡ ಆದರೆ ಇರಲಿ ಬಿಡಿ ಪರವಾಗಿಲ್ಲ, ಇದು ದೊಡ್ಡ ಗಿಡ, ಒಂದೂವರೆ ವರ್ಷದ ಗಿಡ ಸಡನ್ನಾಗಿ ಒಂದು ರಾತ್ರಿ ಕಳೆಯುವಷ್ಟರಲ್ಲಿ ಎಂಟು ಗಿಡದಲ್ಲಿ ಈ ರೀತಿ ಆಯ್ತು ಅಂತ ಹೇಳಿದರೆ ಯಾರೂ ನಂಬಲಿಕ್ಕಿಲ್ಲ ಸ್ನೇಹಿತರು. ಯಾರು ಅಂದರೆ ಒಂದು ವೇಳೆ ಈ ಜಾಗದಲ್ಲಿ ಬೇರೆಯವರಿದ್ದು ನಾನು ನೋಡ್ತಿದ್ರೆ ನಾನು ನಂಬ್ತಿರ್ಲಿಲ್ಲ, ಬೇರೆ ಏನೋ ಹಾಕಿ ಗಿಡ ಹೋಯಿತು ಅಂತ ನಾನು ಹೇಳ್ತಿದ್ನೇನೋ ಅಂದರೆ ಅಂತ ನನಗೇನೆ ಇಮ್ಯಾಜಿನ್ ಮಾಡಲಿಕ್ಕಾಗೋದಿಲ್ಲ. ನನಗೆ ಅನ್ನಿಸ್ತದೆ ಯಾ ಯಾಕಂತೇಳಿದ್ರೆ ಟ್ಯಾರಿಸ್ ಮೇಲೆ ನನಗೆ ಹಾಗೆ ಅನಿಸ್ತದೆ, ಕಣ್ಣ ದೃಷ್ಟಿ ಬಿತ್ತು ಯಾರ್ದಾದರೂ, ಇಲ್ಲದಿದ್ದರೆ ಹೇಗೆ ಸಾಧ್ಯ ಹೇಳಿ ಈ ರೀತಿ ಆಗಲಿಕ್ಕೆ ಅಲ್ವಾ? ಯಾಕಂತೇಳಿದರೆ ಒಂದು ರೋಗ ಬಂತು ಅಂತ ಹೇಳುವಾಗ ಒಂದು ರಾತ್ರಿ ಕಳೆದು ಹೋಗುವಷ್ಟು ಪಕ್ಕನೆ. ಅದು ಒಂದೂವರೆ ವರ್ಷದ ಗಿಡ, ಎಷ್ಟು ಬೇರೆಲ್ಲ ಎಷ್ಟು ಗಟ್ಟಿಯಾಗಿತ್ತು, ಎಷ್ಟು ದಪ್ಪನೇ ಇತ್ತು ಗೊತ್ತಾ. ನಾನು ಅದನ್ನೆಲ್ಲ ನಿಮಗೆ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ ರಿಪೋರ್ಟ್, ಯಾಕಂತೇಳಿ ನನಗೆ ಅಷ್ಟು ಮಾಡೋಷ್ಟು ಟೈಮು ಕೂಡ ಇರಲಿಲ್ಲ, ತಾಳ್ಮೆ ಕೂಡ ಇರಲಿಲ್ಲ. ಅಂದರೆ ನಾನು ಭಯಪಟ್ಟು ಹೋಗಿದ್ದೆ ನನ್ನ ಗಿಡ ಹೋಯಿತು ಅಂತ. ಆದರೂ ಈಗಲೂ ಎನಿಸುವಾಗ ತುಂಬ ಬೇಜಾರಾಗ್ತದೆ. ನಾನು ಎಷ್ಟು ಅತ್ತಿದ್ದೇನೆ, ನಾನು ಆ ದಿವಸ ಊಟ ಕೂಡ ಮಾಡಲಿಲ್ಲ, ನನಗೆ ಅಷ್ಟು ಬೇಜಾರಾಗಿದೆ. ನಾನೊಂದು ಸುಮಾರು ಮೂರರಿಂದ ನಾಲ್ಕು ದಿನ ಎಷ್ಟು ಅತ್ತಿದ್ದೇನೆ ಗೊತ್ತಾ, ಎಷ್ಟು ಬೇಜಾರಾಗಿದೆ ಅಂತ ಹೇಳಿದರೆ ಅಷ್ಟಿಷ್ಟಲ್ಲ ಸ್ನೇಹಿತರೆ. ಏನು ಮಾಡೋದು ಹೇಳಿ, ಏನೋ ತುಂಬ ಕಷ್ಟಪಟ್ಟಿದ್ದೇನಲ್ಲ. ಅಷ್ಟು ಗಿಡ, ಒಂದೂವರೆ ವರ್ಷದ ಗಿಡ ಅಂದಮೇಲೆ ನಾನು ಅದಕ್ಕೆ ಅಷ್ಟೇ ಇನ್ವೆಸ್ಟ್ ಕೂಡ ಮಾಡಿದ್ದೇನೆ. ಹಣ ಬಿಡಿ ಸ್ನೇಹಿತರೆ, ಹಣ ಇವತ್ತು ಹೋದರೆ ನಾಳೆ ಬರುತ್ತೆ. ಆದರೆ ಒಂದು ನಾವು ಅಷ್ಟು ಪ್ರೀತಿಯಿಂದ ಸಾಕಿದ ಸಡನ್ನ ನಮ್ಮ ಕೈ ತಪ್ಪಿ ಹೋಯಿತು ಅಂತಾಗ, ಅದು ಒಂದು ಗಿಡ ಆದರೆ ಹೇಗೋ ಒಂದು ಅರಗಿಸ್ಬೋದು, ಏನೋ ಒಂದು ಆಯಿತು ಅಂತೇಳಿ ಅರಗಿಸ್ಬೋದು. ಬಟ್ ಹಾಗೆ ಅಲ್ಲ, ಇದು ಎಂಟು ಗಿಡ. ನಿಮ್ಮ ಗಿಡದಲ್ಲಿ ಹಾಗೆ ಆಗಿದೆ ನನಗೆ ತಿಳಿಸಿ ಸ್ನೇಹಿತರೆ. ಯಾಕಂತ ಹೇಳಿದರೆ ಎಷ್ಟು ಚೆನ್ನಾಗಿದೆ ನೋಡಿ, ಹಚ್ಚ ಹಸಿರಾಗಿ ನನ್ನ ಗಿಡ ಯಾವ ರೀತಿ ಇದೆ ನೋಡಿ. ನನಗೇನೆ ನೋಡುವಾಗ ಖುಷಿ ಆಗ್ತದೆ. ಯಾಕಂತ ಹೇಳಿದರೆ ಎಷ್ಟು ಚೆನ್ನಾಗಿದೆ, ಎಷ್ಟೇ ಮನಸ್ಸಿಗೆ ನೋವಿದ್ದರೂ ಒಮ್ಮೆ ನನ್ನ ಗಿಡ ಮಲ್ಲಿಗೆ ಗಿಡಗಳನ್ನು ನೋಡುವಾಗ ನನಗೆ ಮನಸ್ಸಿಗೆ ತುಂಬ ಖುಷಿ ಆಗೋದಾಯ್ತಾ. ಯಾಕಂತ ಹೇಳಿದರೆ ಅದು ಹಚ್ಚ ಹಸಿರಾಗಿ, ಅದರಲ್ಲಿ ಗಿಡ ತುಂಬ ಮೊಗ್ಗುಗಳು, ಸಂಜೆ ಹೊತ್ತಾದ್ರೆ ಸುತ್ತ ಹೋಗುವಾಗ ಉಂಟಲ್ಲ ಒಂದು ತಣ್ಣನೆ ಗಾಳಿ, ಮನಸ್ಸಿಗೆ ಏನೋ ಒಂಥರ ಕಣ್ಣಿಗೆ ತಂಪು, ಮನಸ್ಸಿಗೆ ನೆಮ್ಮದಿ ಅಂತ ಆಗ್ತಾಯಿತ್ತು ಸ್ನೇಹಿತರೆ. ಬಟ್ ಯಾವಾಗ ನನ್ನ ಎಂಟು ಗಿಡಗಳನ್ನು, ಒಂದಲ್ಲ ಎರಡಲ್ಲ ಮೂರಲ್ಲ ಸ್ನೇಹಿತರೆ, ಎಂಟು ಒಂದೇ ದಿನ ಎಂಟು ಗಿಡಗಳನ್ನು ಯಾವಾಗ ನಂಗೆ ಕಳ್ಕೊಂಡೆ, ನನಗೆ ಮಲ್ಲಿಗೆ ಗಿಡನೇ ಬೇಡ ಅಂತ ಅನಿಸಿತು. ಬೇಡ, ಮಲ್ಲಿಗೆ ಕೃಷಿನೇ ಬೇಡ, ಎಲ್ಲದಕ್ಕೊಂದು ಹತ್ತು ಕೆ ಜಿ ಉಪ್ಪು ತಂದು ಎಲ್ಲ ಗಿಡಕ್ಕೆ ಬುಡಕ್ಕೆ ಹಾಕಿ ಮಲ್ಲಿಗೆ ಕೃಷಿನೇ ಬೇಡ, ಅಷ್ಟು ನಾನು ಡಿಸಪಾಯಿಂಟ್ ಆಗಿದ್ದೆ, ಅಷ್ಟು ನನಗೆ ಮನಸ್ಸಿಗೆ ಬೇಜಾರಾಗಿದೆ ಸ್ನೇಹಿತರೆ. ಅದನ್ನು ಹೇಳ್ಕೊಳ್ಳಿಕ್ಕೇ ಸಾಧ್ಯ ಇಲ್ಲ. ನಾನು ಹಾಗೇ ಡಿಸೈಡ್ ಮಾಡಿದ್ದು, ಒಂದು ಹತ್ತು ಕಿಲೋ ಕಲ್ಲುಪ್ಪು ತಂದು, ಕಲ್ಲುಪ್ಪು ಹಾಕಬಾರ್ದು ಗಿಡಗಳಿಗೆ ಯಾವತ್ತು, ಕಲ್ಲುಪ್ಪು ಉಪ್ಪುಗಳನ್ನು ಹಾಕಿದರೆ ನಮ್ಮ ಗಿಡಗಳು ಸಾಯ್ತದೆ, ಉಪ್ಪು ತಂದು ಹಾಕುವ ಅಂತ ನಾನು ಡಿಸೈಡೇ ಮಾಡಿದೆ. ಬಟ್ ಮತ್ತೆ ಏನೋ ಕೈಯೇ ಬರಲಿಲ್ಲ, ಮನಸ್ಸು ಬರಲಿಲ್ಲ. ಯಾಕಂತೇಳಿದರೆ ಅದಲ್ಲದೆ ಬೇರೆ ಗಿಡ ಇತ್ತು ಅಲ್ವಾ, ಎಷ್ಟೋ ಜೀವಂತ ಗಿಡಗಳನ್ನು ನನ್ನ ಕೈಯಾರೆ ನನಗೆ ತೆಗಿಲಿಕ್ಕೆ ಮನಸ್ಸು ಬರಲಿಲ್ಲ. ತುಂಬ ನನಗೆ ಮನಸ್ಸಿಗೆ ಎಷ್ಟು, ನೀವು ನೋಡ್ಬೋದು ನಾನು ವೀಡಿಯೋ ಅಪ್ಲೋಡ್ ಮಾಡದೆ ತುಂಬ ದಿನ ಆಗಿತ್ತು. ನನಗೆ ಯಾವುದು ವೀಡಿಯೋ ಮಾಡಲಿಕ್ಕೂ ಮನಸ್ಸಿಲ್ಲ. ಮಾಡೋದಿದ್ರೆ ತುಂಬ ಇತ್ತು ನನಗೆ ವೀಡಿಯೋ, ಆದರೆ ನನಗೇನೆ ಮನಸ್ಸಿಲ್ಲ, ಬೇಡ ಯಾವುದು ಬೇಡ ಅಂತ ಅನಿಸಿತ್ತು. ಯಾಕಂತೇಳಿದರೆ ಒಂದನೇದಾಗಿ ಮಲ್ಲಿಗೆಗೀಗ ರೇಟ್ ಇರಲಿ ಇರದೇ ಇರಲಿ, ನಾನು ಅದಕ್ಕೆಲ್ಲ ತಲೆ ಕೆಡಿಸೋದಿಲ್ಲ. ಈಗ ಅಟ್ಟಿಗೆ ಇನ್ನೂರು ರೂಪಾಯಿ, ಮೊನ್ನೆ ನೂರ ಅರವತ್ತು ರೂಪಾಯಿ ಇತ್ತು. ನಾನು ಒಂದು ದಿವಸ ಕೂಡ ಬೇಜಾರು ಮಾಡಲಿಲ್ಲ. ಯಾಕಂತೇಳಿದರೆ ವ್ಯವಹಾರ ಒಂದು ಬಿಸ್ನೆಸ್ ಅಂದಮೇಲೆ ಲಾಭ ನಷ್ಟ ಇದ್ದೇ ಇರ್ತದೆ. ಹಾಗೆಯೇ ಮಲ್ಲಿಗೆ ಕೃಷಿ ಅಂತ ನಾನು ಮೊದಲೇ ಅದರ ಬಗ್ಗೆ ಏನು ಸ್ಟ್ರಾಂಗಾಗಿ ಆಮೇಲೆ ಮಲ್ಲಿಗೆ ಕೃಷಿಯನ್ನು ಮಾಡಿದ್ದು. ನಾನು ಮೆಂಟಲಿ ಪ್ರಿಪೇರ್ ಆಗಿದ್ದೆ, ಮಲ್ಲಿಗೆ ಕೃಷಿಯಲ್ಲಿ ಎಷ್ಟೇ ಲಾಭ ಬಂದರೂ ನಾನು ಏನು ಲಾಭ ಬರಲಿ ಅಥವಾ ನಷ್ಟ ಬರಲಿ ಅದನ್ನು ನಾನು ಸಮಾನವಾಗಿ ಸ್ವೀಕರಿಸಬೇಕು ಎಂಬುದು ನಾನು ಮೊದಲೇ ನಾನು ಏನು ನನ್ನ ಮನಸ್ಸಲ್ಲಿ ನಾನು ದೃಢ ಮಾಡಿದ್ದೆ. ಹಾಗಾಗಿ ನನಗೆ ಅದೇನಷ್ಟು ದೊಡ್ಡ ವಿಷಯ ಅಂತ ಆಗೋದಿಲ್ಲ. ಬಟ್ ಯಾವಾಗ ನನ್ನ ಎಂಟು ಗಿಡ ಒಂದೇ ದಿನ ಒಂದೇ ಸಮನೆ ಯಾವುದೇ ಗೊಬ್ಬರ ಯಾವುದೇ ಸ್ಪ್ರೇ ಹಾಕದೆ ನನ್ನ ಗಿಡಗಳನ್ನು ನಾನು ಕಳ್ಕೊಂಡ್ನೋ ಆವಾಗ ಮಾತ್ರ ನನಗೆ ತುಂಬ ಡಿಸಪಾಯಿಂಟ್ ಆಯಿತು. ಆವಾಗ ನನಗೆ ನಿಜವಾಗ್ಲೂ ರೈತರ ಕಷ್ಟ ಏನು ಅಂತ ಅರ್ಥ ಆಯಿತು ಸ್ನೇಹಿತರೆ. ಯಾಕಂತೇಳಿದರೆ ಕೆಲವೊಂದು ಹೇಳ್ತಾರೆ ಟಿ ವಿಗಳಲ್ಲಿ, ಮಾಧ್ಯಮಗಳಲ್ಲಿ ಆಗಿರ್ಬೋದು, ಯೂಟ್ಯೂಬ್ಗಳಲ್ಲಿ ಆಗ್ಬೋದು, ನಾವಿಷ್ಟು ಕೃಷಿ ಮಾಡಿದ್ವಿ, ನಮಗಿಷ್ಟು ಲಾಸ್ ಆಯಿತು, ಮಳೆ ಬರದೆ ಹಾನಿ ಆಯಿತು, ಹಾಗೆ ಆಯಿತು ಹೀಗೆ ಆಯಿತು ಅಂತ ಎಷ್ಟೋ ರೈತರು ಗೋಳಾಡಿ ಆತ್ಮಹತ್ಯೆ ಎಲ್ಲ ಮಾಡ್ತಾರೆ. ಏನಕ್ಕೆ ಅಂತ ಹೇಳಿದರೆ ನನಗೆ ಈ ಸಿಚುವೇಶನಲ್ಲಿ ಅರ್ಥ ಆಯ್ತು. ಯಾಕಂತ ಹೇಳಿದರೆ ಅದು ಮನಸ್ಸನ್ನು ನಮಗೆ ಅರ್ಥ ಏನು ಹೇಳ್ತಾರೆ, ಅದು ಕಷ್ಟ ಬಂದವರಿಗೆ ಮಾತ್ರ ಗೊತ್ತು ಅದರ ನೋವು ಏನು ಅಂತ. ಹಾಗಾಗಿ ಸ್ನೇಹಿತರೆ, ನನಗೆ ಅದರ ಬಗ್ಗೆ ಏನು ಹೇಳಬೇಕಂತಲೇ ಗೊತ್ತಾಗ್ತಿಲ್ಲ ಸ್ನೇಹಿತರೆ. ನಾನು ಏನಾದರೂ ಹೇಳಿದರೆ ನಿಮ್ಮ ನಾನು ನಿಮಗೆ ಈ ವಿಡಿಯೋ ಮಾಡಿದ ಉದ್ದೇಶ ಇಷ್ಟೇ, ಈ ನಿಮ್ಮ ಮನೆಯಲ್ಲಿ ನಿಮ್ಮ ಮಲ್ಲಿಗೆ ಯಾರಿಗಾದರೂ ಹೀಗಾಗಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಕಾರಣ ಏನಿರ್ಬೋದಂತ ತಿಳಿಸಿ. ನಾನು ತುಂಬ ನನ್ನ ಮಲ್ಲಿಗೆ ಗಿಡದಲ್ಲಿ ಕಂಡಿದ್ದೇನೆ ಅದನ್ನು. ಇದನ್ನು ನಾನು ಫಸ್ಟ್ ಟೈಮ್ ನನ್ನ ಗಿಡದಲ್ಲಿ ನಾನು ಕಾಣ್ತಾ ಇರೋದು ಸ್ನೇಹಿತರೆ. ನನಗೆ ತುಂಬ ಮನಸ್ಸಿಗೆ ನೋವಾಗ್ತದೆ, ಆದರೂ ನಾನೊಮ್ಮೆ ನಿಮಗೆ ತೋರಿಸಬೇಕು ಅನ್ನುವ ಕಾರಣಕ್ಕೋಸ್ಕರ ಈ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ ಸ್ನೇಹಿತರೆ. ನೋಡಿ, ನನಗೆ ಹೆಚ್ಚೇನು ಹೇಳೋದಿಲ್ಲ ಸ್ನೇಹಿತರೆ. ನೋಡಿ, ಎಲ್ಲರಿಗೂ ನಾನು ಧನ್ಯವಾದಗಳು.